Hi hello, welcome back to another video. ನಾನು ನಿಮ್ಮ ಮಹಿ. ಎಲ್ಲರೂ ಸೇಫ್ ಆಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡಿ, ಈಗಾಗಲೇ ನೀವು ತಮ್ಮನೆಲ್ಲ ನೋಡಿರ್ಬೋದು. ಆ ವಿಚಾರದ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ನೋಡಿ, ನಾನು ಆ, ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಮೊನ್ನೆ ವಿಡಿಯೋದಲ್ಲಿ, ಪಾಸ್ಟ್ ವಿಡಿಯೋದಲ್ಲಿ ನಾನು ಪೋಸ್ಟ್ ಮಾಡಿದ್ದೆಲ್ಲ, ಆ ವಿಡಿಯೋದಲ್ಲಿ ಹೇಳಿದ್ದೆ, ಆ ಒಂದು ಹುಡುಗನ ನೋವು, ಅವ್ನಿಗೆ ಯಾವ ರೀತಿ ಮೋಸ ಮಾಡಿದ್ರು ಅಂತ. ಅದಕ್ಕೆ ಒಂದು ಸಣ್ಣ ಮ್, ನಾನು ಅವ್ರು ಕೂಡ ಹುಡುಗನ ಹತ್ರ ಮಾತಾಡೋದಂತೂ ಅವ್ರಿಗೆ ಏನಾದ್ರು ಪರ್ಮಿಷನ್ ಕೊಟ್ಟು ಹೇಳ್ತೀನಿ. ಸರ್, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಹೇಳ್ತೀನಿ ನಿಮ್ಗೆ ಹೇಳಿದ್ದೇನೆ. ಆದಷ್ಟು ಅವ್ರಿಗೆ ಏನಾದರೂ ಪರ್ಮಿಷನ್ ಕೊಟ್ಟರೆ ಖಂಡಿತ ನಮಗೆ ಆ ವಿಡಿಯೋ ನಿಮ್ಮ ತಲುಪುವಂಥ ಪ್ರಯತ್ನ, ಆ ಆಡಿಯೋನ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಆ ಒಂದು ನೋವನ್ನ ನೀವು ಕೇಳಿಸ್ಕೊಂಡ್ರೆ ಖಂಡಿತ ನೀವು ಅವ್ನು ಮಾತಾಡೋದಕ್ಕೂ ಆಗ್ತಿಲ್ಲ ಆ ಒಂದು ಸಿಚುವೇಶನ್ ಇದ್ದ. ನನ್ನ ಕೈಲಿ ಆಗಿರುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಈಗ ಈ ಒಂದು ವಿಚಾರಕ್ಕೆ ತಮ್ಮನೆಲ್ಲ ಒಂದು ವಿಚ ವಿಷಯಕ್ಕೆ ಬರೋದಾದರೆ, ತಂಗಿ ಫ್ರೆಂಡ್ ಎಂದು ಪ್ರೀತಿಸಿದ್ದಕ್ಕೆ ಮೋಸ ಹೋದ ಅಣ್ಣ. ಗುರು, ನಿಜ ಹೇಳ್ತೀನಿ, ಆ, ಯಾವ್ಯಾವ ರೀತಿ ಹುಡುಗರನ್ನ ಮೋಸ ಮಾಡೋದಕ್ಕೆ ಅಂತ ಹುಡುಗಿರು ಹುಟ್ತಾ ಇದ್ದಾರೋ, ಬಟ್ ಹಳೆ ಕಾಲದಲ್ಲಿ ಹೇಳ್ತಿದ್ರು, ಆ, ನಾನು ಕೇಳಿದ್ದೀನಿ ಆ್ಯಕ್ಚುಲಿ ಇದನ್ನ. ಹಳೆ ಕಾಲದಲ್ಲಿ ಆ, ಎಲ್ಲ ಹೇಳ್ತಿದ್ರು, ಫಸ್ಟು ಯಾವ ಥರ ನನ್ನ ಹುಡುಗಿಗೆ ಯಾವ ಥರ ಹುಡುಗ ಸಿಗ್ತಾನೋ, ಯಾವ ಥರ ಗಂಡು ಸಿಗ್ತಾನೋ ಅಂತ ಭಯ ಬೀಳ್ತಿದ್ರು. ಬಟ್ ಈಗ ಸಿಚುವೇಶನಲ್ಲಿ, ಸೋ ಕಾಲ್ಡ್ ಸಿಚುವೇಶನಲ್ಲಿ, ಸೋ ಕಾಲ್ಡ್ ಜನ್ರೇಷನಲ್ಲಿ ಯಾವ ಥರ ಹುಡುಗಿ ಸಿಗ್ತಾಳೋ ನಮ್ಮ ಹುಡುಗನಿಗೆ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಪೇರೆಂಟ್ಸ್. ಕೇಳಿಸ್ಕೊಳ್ಳಿ, ತಂಗಿ ಅಂದರೆ ಎಕ್ಸಾಂಪಲ್ ನಾನು ನಾನು ತಗೊಂತೀನಿ. ಆ ಹುಡುಗನ ಹೆಸರು ಹೇಳಲ್ಲ, ಅವನು ಹೇಳ್ಬೇಡಿ ಸರ್ ನಿಮ್ಮ ಕಾಲು ಮುಗಿತೀನಿ ಅಂತ ಹೇಳ್ದ, ಹೇಳ್ತಿಲ್ಲ, ಬೇಡ ಅಂತ ಹೇಳಲ್ಲ. ಆ್ಯಕ್ಚುಲಿ ಅದು ನನ್ನ ಧರ್ಮನೂ ಅಲ್ವಾ, ನನ್ನ ನನ್ನ ಎಥಿಕ್ಸ್ಗೆ ಅದು ಒಳ್ಳೇದಲ್ಲ ಅಂತ ನನ್ನ ಹೆಸರು ಹೇಳ್ತಿಲ್ಲ, ಹೇಳ್ಬೋದು, ಬಟ್ ಸ್ಟಿಲ್ ಬೇಡ, ಅವನ ಒಂದು ಪ್ರೈವಸಿಗೆ ಅದು ವಿರುದ್ಧವಾಗಿ ಹೋಗ್ ಹೋಗಬಾರ್ದು ಅನ್ನೋ ಒಂದು ಉದ್ದೇಶ. ಎಕ್ಸಾಂಪಲ್ ಇವಾಗ ನ್- ನಾನೇ ಅಂದ್ಕೊಳ್ಳಿ, ಆ ಸ್ಥಳದಲ್ಲಿದ್ದು ಆ ಒಂದು ಪರ್ಸನ್ ನಾನು ಒಂದು ನನ್ನ ತಂಗಿ, ಆ, ನಾನು ನಮ್ಮ ತಂಗಿಯವರ ಫ್ರೆಂಡನ್ನ ಲವ್ ಮಾಡಿರೋವಂಥದ್ದು. ಇದು ಎಕ್ಸಾಂಪಲ್ ಮಾತ್ರ. ಈ ಹುಡುಗ ಮಾಡಿರೋದು ಇಷ್ಟೇ, ತಂಗಿ ಬೆಸ್ಟ್ ಫ್ರೆಂಡ್ ಅಂತ ಹುಡುಗ ಲವ್ ಮಾಡಿರ್ತಾನೆ. ಲವ್ ಮಾಡಿದ್ರೆ ತಂಗಿಗೆ ಗೊತ್ತಿಲ್ಲ ಅಣ್ಣ ಲವ್ ಮಾಡ್ತಿರೋದು, ಬಟ್ ತಂಗಿಗೆ ಗೊತ್ತಿಲ್ಲದ್ರೆ ಅಣ್ಣ ಹುಡುಗಿನ ಲವ್ ಮಾಡಿರೋದು. ಬಟ್ ಬೆಸ್ಟ್ ಫ್ರೆಂಡ್ ಅಲ್ವಾ ಆ ಹುಡುಗಿಗೆ, ಆ ಹುಡುಗಿಗಾದ್ರೂ ಆ ಹುಡುಗಿ ಹೇಳ್ಬೇಕಿತ್ತಲ್ವಾ, ನೋಡೆ ಈ ಥರ ನಿಮ್ಮ ಅಣ್ಣನ ನಾನು ಲವ್ ಮಾಡ್ತಾ ಇದ್ದೀನಿ, ಬಲೆಗೆ ಬೀಳ್ಸ್ಕೊಂಡಿದ್ದೀನಿ ಅಂತ. ಆವಾಗ ಅದನ್ನ ಹೇಳಿದಿದ್ರೆ ಈ ತಂಗಿ ಏನಿದ್ಲು, ಅಣ್ಣನ ತಂಗಿ, ಸ್ವಂತ ತಂಗಿ ಏನಿದ್ಲು, ಅವಳಿಗೆ ಇವಳು ಬಂಡವಾಳ ಎಲ್ಲ ಗೊತ್ತಿತ್ತು. ಇವಳು ಎಷ್ಟು ಜನರ ಹತ್ರ ಮಲಗಿದ್ಲು, ಎಷ್ಟು ಜನರ ಹತ್ರ ಆಟ ಆಡಿದ್ಲು, ಎಷ್ಟು ಜನರನ್ನ ಮೋಸ ಮಾಡಿದ್ಲು ಅಂತ. ಬಟ್ ಈ ತಂಗಿಗೆ ಅವಳ ಜೊತೆ ಇರೋದು ಸೇಫ್ ಝೋನ್ ಅಂತ ಇಟ್ಕೊಂಡ್ರೆ, ಯಾಕಂದ್ರೆ ಒಂದೇ ಊರವರು, ಅಕ್ಕಪಕ್ಕ ಮನದು ಮನೆಯವರು. ಯಾಕಂದ್ರೆ ಈ ಹುಡುಗಿಗೆ ಇವಳು ಪರ್ಸ್ನಲ್ ಎಲ್ಲ ಗೊತ್ತು.
ಈ ಹುಡುಗಿ ಏನಾದರೂ ನಿಜ ಗೊತ್ತಿದ್ರೆ ತಂಗಿಗೆ ಅಣ್ಣ ಲವ್ ಮಾಡ್ತಿದ್ದಾನೆ ನನ್ನ ಫ್ರೆಂಡ್ನ ಅಂತ, ಡೆಫಿನೆಟ್ಲಿ she can says ಅಣ್ಣ ಇವಳು ಈ ಥರ ಅವಳು, ಈ ಥರ ಮಾಡಬೇಡ, ಈ ಥರ ಸರಿ ಇಲ್ಲ, ಈ ಥರ ಅಂತ ಹೇಳ್ತಿದ್ಲು. ಬಟ್ ಸ್ಟಿಲ್ ಅವಳು ಗೊತ್ತಿಲ್ದಿರ two years two years maintain ಮಾಡಿದಾಳೆ ಅಣ್ಣನ್ನ. ಇವಳ ಆಸ್ತಿ ಬಾಚೋದಕ್ಕೋಸ್ಕರನೇ ಇವಳು ಬಂದು ಸೇರ್ಕೊಂಡಿರೋದು, ಇವರ ಅಣ್ಣನ ಬಲೆಗೆ ಬೀಳ್ಸ್ಕೊಂಡಿರೋದು. ಸ್ಟಿಲ್ ಇವ್ರ ಅಣ್ಣನ ಇನ್ಸ್ಟಾಗ್ರಾಮ್ ಇವಳ ಫೋನಲ್ಲೇ ತಗೊಂಡು, ತಂಗಿ ಫೋನಲ್ಲಿ ಬೆಸ್ಟ್ ಫ್ರೆಂಡು ಇನ್ಸ್ಟಾದಲ್ಲಿ ತಗೊಂಡು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಇನ್ಸ್ಟಾದಲ್ಲಿ ಗೊತ್ತಲ್ಲ ಸ್ಟಾರ್ಟ್ ಚಾಟಿಂಗ್. ಅದು ಯಾವ ರೀತಿ ಚಾಟಿಂಗ್ ಸ್ಟಾರ್ಟ್ ಫಸ್ಟ್ ಸ್ಟೇಜ್ ಅಂದರೆ ಒನ್ ಡೇ ಇಲ್ಲ, ನೆಕ್ಸ್ಟ್ ಡೇ ಇಂದಾನೆ ನಿನಗೆ ನಾನಂದರೆ ಹೆಂಗಿಷ್ಟ, ಯಾಕಿಷ್ಟ, ಆ್ಯಕ್ಚುಲಿ ರಿಕ್ವೆಸ್ಟ್ ಕಳಿಸಿರೋದು ಇವಳು, ಮೆಸೇಜ್ ಮಾಡಿರೋದು ಇವಳು, ಟ್ರಾಪಿಗೆ ಬೀಳಿಸ್ಕೊಂಡಿರೋದು ಇವಳು, ಆ್ಯಂಡ್ ಅಗೇನ್ ಬ್ಲೇಮ್ ಮಾಡ್ತಿರೋದು ಇವಳೆ. ಇವನ ಹತ್ರ ಎರಡು ವರ್ಷ ಎಲ್ಲ ಚೆನ್ನಾಗಿ ಎಷ್ಟು ಕ್ರೆಡಿಟ್ ಕಾರ್ಡ್ ಎಷ್ಟು ಉಜ್ಜಿಸ್ಬೇಕು ಎಲ್ಲ ಉಜ್ಜಿಸಿದ್ದಾಳೆ, ಎಷ್ಟು ಬೇಕೋ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾಳೆ. ಲಾಸ್ಟ್ಗೆ ಪ್ರೆಗ್ನೆಂಟ್ ಆದಮೇಲೆ ಮಗುನೂ ತೆಗೆಸಿದ್ದಾಳೆ. ತೆಗೆಸಿ ಆದಮೇಲೆ ಬ್ಲ್ಯಾಕ್ ಮೇಲ್, ನೀನು ನನ್ನನ್ನು ಮದುವೆ ಆಗಬೇಕು ಆಗಬೇಕು ಅಂದಾಗ ಇವನು ತುಂಬ ಡಿಪ್ರೆಷನ್ಗೆ ಹೋಗಿ ತುಂಬ ಸ್ಟ್ರೆಸ್ನ ಫೀಲ್ ಮಾಡ್ತಾ ಇರುವಾಗ ತಂಗಿಗೆ ಯಾಕೋ ಡೌಟ್ ಹೊಡೆದಿದೆ. ಯಾಕಣ್ಣ ಹೆಂಗಿದ್ಯಾ ಅಂತ ಕೇಳಿದಾಗ ಅವನು ಆಗ ರಾತ್ರಿ ಹನ್ನೊಂದು ಹನ್ನೊಂದು ಹತ್ತರಲ್ಲಿ ತಂಗಿಗೆ ಹೋಗಿ ಕೇಳಿದಾಗ, ನೀರು ಕೊಡೋದಕ್ಕಂತ ಹೋದಾಗ ಆಗ ಕೇಳಿರೋದು, ಯಾಕಣ್ಣ ಹಿಂಗಿದೆಯಾ, ಯಾಕೆ ಅಷ್ಟೊಂದು ಸಪ್ಪಿಗೆ, ಯಾಕೆ ಕಣ್ಣೆಲ್ಲ ಕೆಂಪಿಗಾಗಿದೆ ಅಂದಾಗ ಅವನು ಹತ್ಕೊಂಡು ಹೇಳಿರೋದು, ಈ ಥರ ಇವಳು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ, ಸ್ವಂತ ತಂಗಿ ನಿನ್ನ ನಿನ್ನ ಫ್ರೆಂಡು ಅಂದ್ಬಿಟ್ಟು ನನ್ನನ್ನು ಫ್ರೆಂಡು ಅಂದ್ಬಿಟ್ಟು ಬೆಸ್ಟ್ ಫ್ರೆಂಡು ಅಂದ್ಬಿಟ್ಟು ನಾನು ಪ್ರೀತಿ ಮಾಡಿದೆ, ಈ ಥರ ಅಂದಾಗ ಆವಾಗ ನಿಜ ಗೊತ್ತಾಗಿರೋದು, ಅಣ್ಣ ನನಗೊಂದು ಮಾತು ಯಾಕೆ ಕೇಳಲಿಲ್ಲ ಅಣ್ಣ ನೀನು, ಅವಳು ಎಂಥವಳು ನಿನಗೆ ಗೊತ್ತಾ ಅಂತ. ಅವಳು ಈಗಾಗಲೇ ಎಂಟು ಒಂಬತ್ತು ಜನನ ಪ್ರೀತಿ ಮಾಡಿ ಮಲೆಗೆ ಬೀಳಿಸಿ ಅವ್ರನ್ನ ಹಾಳು ಮಾಡಿ ಇವಾಗ ಇವನು ಹತ್ತನೇವನು. ಇದು ಟರ್ನಿಂಗ್ ಪಾಯಿಂಟ್. ಎಂಟು ಒಂಬತ್ತು ಜನನ ಅವಳು ಯೂಸ್ ಮಾಡಿ ಇವನು ಹತ್ತನೇವನು ಬಲೆಗೆ ಸಿಕ್ಕಾಕೊಂಡಿರೋದು, ಯಾಕಂದ್ರೆ ಇವನ ಹತ್ರ ದುಡ್ಡಿದೆ, ಆಸ್ತಿ ಇದೆ ಅನ್ನೋ ಒಂದು ಉದ್ದೇಶದಿಂದ. ಇದು ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ, ಇದು ನಮ್ಮ ದರಿದ್ರ ವ್ಯವಸ್ಥೆ, ಇದು ನಮ್ಮ ಪೇರೆಂಟ್ಸ್ ದರಿದ್ರ. ಯಾವ ರೀತಿ ಹೆಣ್ಮಕ್ಳು ಹಾಳಾಗ್ತಿದ್ದಾರೆ ಪೇರೆಂಟ್ಸ್ಗೆ ಯಾರು ನೋಡೋದಿಲ್ಲ. ತಂದೆ ತಾಯಿಗಳು ಹುಟ್ಟಿಸಿದ ತಕ್ಷಣ ಮಕ್ಕಳು ಏನ್ ಮಾಡ್ತಿದ್ದಾರೆ ಏನ್ ಮಾಡ್ತಿದ್ದಾರೆ ಅವರು ಸರಿಯಾಗಿ ದಾರಿ ಹೋಗ್ತಿದ್ರ ಇಲ್ವಾ ನೋಡಲ್ಲ. ನನ್ನ ಮಗಳು ಸರಿ ಇದ್ದಾಳೆ, ನನ್ನ ಮಗ ಸರಿ ಇದ್ದಾನೆ, ಇದೆ ಇದು ಹೇಳ್ತಾರೆ ಕರೆಕ್ಟಾಗಿ. ಒಬ್ರು ಒಬ್ರನ್ನ ಹೋಲಿಕೆ ಮಾಡಿ ಹೇಳೋದು ಅಂತಾರೆ ಇದ್ರೆ, ನನ್ನ ಮಗ ನನ್ನ ಮಗಳಪ್ಪ ಸೂಪರ್, ಇನ್ಯಾರು ಎಲ್ಲ ಸಾಚಗಳಲ್ಲ, ನನ್ನ ಮಗ ನಮ್ಮ ಮಗಳು ಮಾತ್ರ ಸಾಚ ಅನ್ನೋ ಮನಸ್ಥಿತಿ ಇರೋ ಪೇರೆಂಟ್ಸ್ ನಮ್ಮ ಒಂದು ಇಂಡಿಯಾದಲ್ಲಿರುವಂಥದ್ದು, ನಮ್ಮ ಕರ್ನಾಟಕದಲ್ಲಿರುವಂಥದ್ದು. ಯಾರ ಮನೆ ಏನು ಹಾಳಾದರೆ ನಮಗೇನು, ನಮ್ಮ ಮನೆ ಮಕ್ಕಳು ಚೆನ್ನಾಗಿದ್ದಾರಾ, ಮುಟ್ಟಾಳ್ರ, ನಿಮ್ಮ ಮನೆ ಮಕ್ಕಳೇ ಸರಿ ಇಲ್ಲ, ನಿಮ್ಗೆ ಅದು ಗೊತ್ತಾಗ್ತಿಲ್ಲ. ನಿಮ್ಮ ಮನೆ ಮಕ್ಳು ಕರೆಕ್ಟಾಗಿ ಇದ್ದಿದ್ರೆ ಆ ಹುಡುಗಿ ಎಂತಕ್ಕೆ, ನಿಮ್ಮ ಹುಡುಗಿ ಎಂತಕ್ಕೆ ಇನ್ನೊಬ್ಬಳನ್ನ ಲವ್ ಮಾಡಿ ಹತ್ತು ಜನದ ಹತ್ರ ಮಲಗ್ತಿದ್ಲು? ಅಷ್ಟು ಜನ ಹುಡುಗರನ್ನ ಹಾಳು ಮಾಡಿರೋದು ಹೆಂಗುಂಟು? ಇವ್ರ ಅಣ್ಣ ಕೇಳಿರೋದು, ಅಷ್ಟು ಜನ ಇದ್ದಾಗ ನೀನ್ ಯಾಕಮ್ಮ ಅವಳ ಜೊತೆ ಇದೀಯಾ ಅಂತಂದಾಗೆ ಆವಾಗ ಇವಳು ಹೇಳಿರೋದು, ಅಣ್ಣ ಇವಳು ಯಾಕೆ ನಾನು ಅವಳ ಜೊತೆ ಇದ್ದೆ ಅಂತಂದ್ರೆ ಅಕ್ಕಪಕ್ಕದವರು ಅನ್ನೋ ಒಂದು ಉದ್ದೇಶ ಉದ್ದೇಶಕ್ಕೋಸ್ಕರ ನನಗೆ ಏನಂದ್ರೆ ಏನು ಅಷ್ಟೇನೆ, ಅವಳು ಎಲ್ಲರ ಹತ್ರ ಹೇಳ್ಕೊ ಬರ್ತಾ ಇದ್ದಿದ್ದು ಇವಳು ನನ್ನ ಬೆಸ್ಟ್ ಫ್ರೆಂಡು ಅಂತ. ಅಂದ್ರೆ ಈ ತಂಗಿ ಅವ್ರ ಬೆ ಫ್ರೆಂಡು, ಅವಳು ಮೋಸ ಮಾಡಿದಾಳಲ್ಲ, ಅವಳು ಹೇಳ್ಕೊಂಬರ್ತಾ ಇದ್ದಿದ್ದು ಈ ತಂಗಿಗೆ ಇವಳು ನನ್ನ ಬೆಸ್ಟ್ ಫ್ರೆಂಡು ಅಂತ. ಬಟ್ ಇವಳಿಗೆ ಎಲ್ಲೂ ಹೇಳಿರ್ಲಿಲ್ಲ ನನ್ನ ಬೆಸ್ಟ್ ಫ್ರೆಂಡು ಅಂತ. ಇದು ಮ್ಯಾಟರು. ಮಿರಕಲ್ ಏನು ಗೊತ್ತಾ, ಅವ್ರಿಗೆ ಇನ್ನು just second P U C, ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ಸೆಕೆಂಡ್ ಪಿ ಯು ಸಿಗೆ ಇಷ್ಟೊಂದು ನವರಂಗಿ ಆಟಗಳ ಆಡಿರೋವಳು ಮುಂದಕ್ಕೆ ಇನ್ಯಾವ ರೀತಿ ಆಟ ಆಡಬಾರ್ದು, ಇನ್ಯಾವ ರೀತಿ ಗಂಡು ಮಕ್ಕಳನ್ನ ಮೋಸ ಮಾಡಬಾರ್ದು, ಮಾಡ್ತಾಳೆ. ಗುರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವಂತೂ ಉದ್ಧಾರ ಆಗಲ್ಲ, ಹೆಣ್ಮಕ್ಳಂತೂ ಸೀರಿಯಸ್ ಆಗಿ ಹೇಳ್ತೀನಿ ಉದ್ಧಾರ ಆಗಲ್ಲ. ಹೋಗ್ತಾ ಹೋಗ್ತಾ ನಮ್ಮ ಕಾನೂನು ಹೆಣ್ಮಕ್ಳಿಗೆ ಫೇವರ್ ಆಗಿದೆ, ಅದು ಗೊತ್ತಿಲ್ಲ. ಬಟ್ ಸ್ಟಿಲ್ ಈಗ ಬಂದಿರುವಂಥ ಕಾನೂನು ಒಳ್ಳೇದಿದೆ, ಬಿ ಎನ್ ಎಸ್ ಎಲ್ಲ ಚೆನ್ನಾಗಿದೆ. ಅದ್ರ ಪ್ರಕಾರ ನಮ್ಮ ಹುಡುಗರಿಗೆ ನ್ಯಾಯ ಸಿಗುತ್ತೆ, ಸಿಗಲೇಬೇಕು ಅಂತ ಹೋರಾಟ ನಾನು ಮಾಡ್ತೀನಿ. ಆ ಈ ವಿಡಿಯೋ ಇಷ್ಟು ಗಂಟ ನೀವು ನೋಡಿದ್ದೀರಾ ಅಂದರೆ ನಾನು ನಿಜ ಮಾತಾಡೋಕ್ಕೂ ಆಗ್ತಿಲ್ಲ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ. ಇಲ್ಲಿ ಗಂಟ ನೋಡಿರೋದಕ್ಕೆ thank you so much. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತಾ, ಮಾತಾಡೋಕ್ಕಾಗ್ತಿಲ್ಲ, I will take some break ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, take bye, chill.